Ettinahole ಅನ್ನುವಂಥದ್ದು ಈ ಬರಪೀಡಿತ ಜಿಲ್ಲೆಗಳು ಅಂತ ಹಣೆಪಟ್ಟಿ ಕಟ್ಕೊಂಡಿದ್ವು. ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಈ ಜಿಲ್ಲೆಗಳ ಒಂದು ಹೋರಾಟಕ್ಕೆ ಬಂದಂಥ ಯೋಜನೆ ಮತ್ತು ಭಾವನಾತ್ಮಕವಾಗಿ ಜನಗಳ ವಿಶ್ವಾಸವನ್ನು ಗಳಿಸುವಂಥ ಪ್ರಯತ್ನ. ಅದರ ಜೊತೆ ಜೊತೆಯಲ್ಲೇ ಇವತ್ತು ಚುನಾವಣೆಗಳು ಬಂದಾಗ ಮತ್ತು ರಾಜಕಾರಣಿಗಳಿಗೆ ಹಣದ ಅವಶ್ಯಕತೆ ಇದ್ದಾಗ ಈ ಯೋಜನೆಯನ್ನು ಒಂದು ATM ಆಗಿ ಬಳಸಿಕೊಳ್ಳುವಂಥ ಇದರಲ್ಲಿ ಯಶಸ್ಸನ್ನು ಕಂಡಿದ್ದಾರೆ ಹೊರತು ಯಾವ ಜನರಿಗೆ ನೀರನ್ನು ಕೊಡುವಂಥ ಅಥವಾ ಮುಂದೆ ಆದರೂ ಕೊಡುವಂಥ ಉದ್ದೇಶ ಇವತ್ತು ಸಾಕಾರಗೊಳ್ತಾ ಇಲ್ಲ. ಇವತ್ತು ಖಾಸಗಿ ಸಂಸ್ಥೆ ಗುತ್ತಿಗೆದಾರರು ಸೇರ್ಕೊಂಡು ಈ ಯೋಜನೆಯಲ್ಲಿ 8 TMC ನೀರು ಸಿಗುತ್ತೆ ಅಂತ ಇದ್ದರೆ ಅದನ್ನು 24 TMC ಸಿಗುತ್ತೆ ಅಂತ ಈ ರಾಜ್ಯದ ಮುಂದೆ ಸುಳ್ಳು ಹೇಳ್ಕೊಂಡು ಬಂದರು. ನಮಸ್ಕಾರ, the file ಅನಾಲಿಸಿಸ್ಗೆ ಸ್ವಾಗತ. ನಾನು ಆಂಜನೇಯ ರೆಡ್ಡಿ. Ettinahole ಅನ್ನುವಂಥದ್ದು ಈ ಬರಪೀಡಿತ ಜಿಲ್ಲೆಗಳು ಅಂತ ಹಣೆಪಟ್ಟಿ ಕಟ್ಕೊಂಡಿದ್ವು. ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಈ ಜಿಲ್ಲೆಗಳ ಒಂದು ಹೋರಾಟಕ್ಕೆ ಬಂದಂಥ ಯೋಜನೆ. ಈ ಹೋರಾಟದಕ್ಕೆ ಮಣಿದಂಥ ಸರ್ಕಾರ ನಮಗೆ ನೀರಾವರಿ ಕೊಡ್ತೀವಿ ಅಂಥೇಳಿ, ಪರಿಶುದ್ಧವಾದಂಥ ಕುಡಿಯೋ ನೀರು ಕೊಡ್ತೀವಿ ಅಂಥೇಳಿ ಮಾಡಿದಂಥ ಯೋಜನೆ ಇವತ್ತು 65 ಲಕ್ಷ ಜನರಿಗೆ ಶುದ್ಧ ಕುಡಿಯುವ ನೀರು ಮತ್ತು ಈ ಜಿಲ್ಲೆಗಳಲ್ಲಿರ್ತಕ್ಕಂಥ 577 ಕೆರೆಗಳಿಗೆ ನೀರನ್ನು ತುಂಬಿಸುವಂಥದ್ದು, ತನ್ಮೂಲಕ ಅಂತರ್ಜಲವನ್ನು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳುವಂಥದ್ದು ಇದರ ಮೂಲ ಉದ್ದೇಶ. ಆದರೆ ಅದು ಸಾಕಾರ ಆಯಿತಾ, ಸಾಕಾರ ಯಾಕೆ ಆಗಲಿಲ್ಲ, ಇದರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋದರೆ ಇದರಲ್ಲಿ ಮೂಲ ಇರ್ತಕ್ಕಂಥದ್ದು ಇವತ್ತು ಖಾಸಗಿ ಸಂಸ್ಥೆ ಗುತ್ತಿಗೆದಾರರು ಸೇರ್ಕೊಂಡು ಈ ಯೋಜನೆಯಲ್ಲಿ 8 TMC ನೀರು ಸಿಗುತ್ತೆ ಅಂತ ಇದ್ದರೆ ಅದನ್ನು 24 TMC ಸಿಗುತ್ತೆ ಅಂತ ಈ ರಾಜ್ಯದ ಮುಂದೆ ಸುಳ್ಳು ಹೇಳ್ಕೊಂಡು ಬಂದರು. ಇವತ್ತು 8,000 ಕೋಟಿ ಇದ್ದಂಥ ಯೋಜನೆ 24,000 ಕೋಟಿಗೆ ಏರಿಸ್ಕೊಂಡ್ರು. ಆದರೆ ಯಾವ ಜನರಿಗೆ ಶುದ್ಧ ಕುಡಿಯುವ ನೀರನ್ನು ಕೊಡಬೇಕಾಗಿತ್ತು ಅದರ ಮೂಲ ಉದ್ದೇಶ ಸಾಕಾರ ಆಗಲಿಲ್ಲ. ಕಾರಣ ಏನಂದರೆ ಈ ಯೋಜನೆಯಲ್ಲಿ ನೀರಿನ ಇಳುವರಿ ಅನ್ನುವಂಥ ಬಹಳ ಮುಖ್ಯವಾದಂಥ ಒಂದು ಭಾಗ ಏನಿದೆ ಅಂದರೆ, ಒಬ್ಬ ಮನುಷ್ಯನಿಗೆ ಹೃದಯ ಬಡಿತ ಇದ್ದರೆ ತಾನೇ ಉಳಿದಂತೆ ಎಲ್ಲವನ್ನೂ ಕೆಲಸ ಮಾಡೋದು. ಹಾಗೆ ಹೃದಯ ಬಡಿತ ಅನ್ನುವಂಥದ್ದು ಜಲವಿಜ್ಞಾನ. ಆ ಜಲವಿಜ್ಞಾನದಲ್ಲಿ ಲೋಪದೋಷಗಳಿದ್ದಾವೆ ಅನ್ನುವಂಥದ್ದನ್ನು ಭಾರತೀಯ ವಿಜ್ಞಾನ ಸಂಸ್ಥೆ, Central Water Commission, National Institute of Hydrology ಮತ್ತು ಒಂದು ತಜ್ಞರ ಹೈಪವರ್ ಕಮಿಟಿ, ಈ ಇಷ್ಟು ವೈಜ್ಞಾನಿಕ ಸಂಸ್ಥೆಗಳು ಮತ್ತು ವಿಜ್ಞಾನಿಗಳು ಹೇಳಿದ್ರೂ ಇದನ್ನು ಕೇಳದೆ ಮಾಡಿದಂಥ ಪರಿಣಾಮವಾಗಿ ಯಾರಪ್ಪ ಮಾಡಿದ್ದು ಇದನ್ನು? ಮೊಟ್ಟ ಮೊದಲು ಇದನ್ನು ಜನಗಳ ಮುಂದೆ ಇಟ್ಟಿದ್ದು ವೀರಪ್ಪ ಮೊಯ್ಲಿಯವರು. ಅವರು 2009ರಲ್ಲಿ ಚುನಾವಣೆಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಗೆ ನಿಲ್ಲಬೇಕಾಗಿತ್ತು. ಆ ಸಂದರ್ಭದಲ್ಲಿ ನಾನು ಎಲ್ಲಿಂದನೋ ನೀರು ತಂದು ಕೊಡ್ತೀನಿ, ಅದಕ್ಕೊಂದು ಯೋಜನೆ ರೂಪಿಸಿದ್ದೀನಿ, ಅದರ ಹೆಸರು ಎತ್ತಿನಹೊಳೆ, ಅದರಿಂದ ಈ ಭಾಗದ ಎಲ್ಲ 30 ವರ್ಷಗಳ ನೀರಾವರಿ ಹೋರಾಟ ಏನಿದೆ ಅದಕ್ಕೆ ತೆರೆ ಎಳಿತೀನಿ, ಈ ಭಾಗದಲ್ಲಿ ನೀರಿನ ಹಾಹಾಕಾರ ಏನಿದೆ ಅದಕ್ಕೆ ನಾನು ತೆರೆ ಎಳಿತೀನಿ, ನೀರಿನ ಬುಗ್ಗೆಗಳನ್ನು ಏಳುವ ರೀತಿಯಲ್ಲಿ ಮಾಡ್ತೀನಿ ಅಂತ ಹೇಳ್ಕೊಂಡು ಬಂದರು. ಅದಾದ ಮೇಲೆ ಅದಕ್ಕೆ BJP ಸರ್ಕಾರ ಬೀಜವನ್ನು ಹಾಕ್ತು. ಆ ಬೀಜವನ್ನು ಕಾಂಗ್ರೆಸ್ ಸರ್ಕಾರ ಮತ್ತು ಮುಂದಿನ ಜನತಾದಳ ಸರ್ಕಾರ ಅದನ್ನು ಬೃಹತ್ ವೃಕ್ಷವಾಗಿ ಮಾಡ್ತು. ಆದರೆ ಈ ಯೋಜನೆಯ ಅತ್ಯಂತ ಹೆಚ್ಚು ಯೋಜನೆಗೆ ಒತ್ತು ಕೊಟ್ಟಿದ್ದು ಮತ್ತು ಈ ಯೋಜನೆಯನ್ನು ಮುಂದುವರಿಸ್ಕೊಂಡು ಹೋಗಿದ್ದು ಸಿದ್ದರಾಮಯ್ಯನವರು ಸಹ 2013ರಿಂದ 18ರ ಸರ್ಕಾರ ಮತ್ತು ಈಗ ಮುಂದುವರಿಸ್ತಾ ಇರ್ತಕ್ಕಂಥದ್ದು ಸಹ ಇವತ್ತಿನ ಈ ಸರ್ಕಾರ. ಎತ್ತಿನಹೊಳೆ ಅನ್ನುವಂಥ ಯೋಜನೆಯ ವೈಜ್ಞಾನಿಕವೇ ಅಥವಾ ಅವೈಜ್ಞಾನಿಕವೇ ಅಂತ ಡಿಸೈಡ್ ಮಾಡೋಕ್ಕೆ ಮೊದಲು ಈ ರಾಜ್ಯದ ಒಂದು ಸಣ್ಣ ಇತಿಹಾಸವನ್ನು ನೋಡೋದಾದರೆ, ಸುಮಾರು 176 ಏತ ನೀರಾವರಿಗಳು ಯೋಜನೆಗಳು, ಅಂದರೆ ಲಿಫ್ಟ್ ಇರಿಗೇಷನ್ ಸ್ಕೀಮ್ಸ್ ಅಂತ ಏನು ಹೇಳ್ತೀವಿ, ಅವು ಈ ರಾಜ್ಯದಲ್ಲಿ ವಿಫಲ ಆಗಿದ್ದಾವೆ ಅಂತೇಳಿ ಸರ್ಕಾರದ ಒಂದು ಆಡಿಟ್ ವರದಿ ಹೇಳ್ತಾ ಇದೆ. ಅದೇ ರೀತಿಯಾಗಿ ಕುಡಿಯುವ ನೀರನ್ನು ನಾವು ಸಪ್ಲೈ ಮಾಡ್ತೀವಲ್ಲ, ಮನೆ ಮನೆಗೆ ಗಂಗೆ ಅಂತ ಒಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಒಂದು ಯೋಜನೆ ಇದೆ. ಅದರಲ್ಲಿ 39 ಯೋಜನೆಗಳು ನೀರಿನ ಲಭ್ಯತೆ ಇಲ್ಲದೆ ಇವತ್ತು ಅದಕ್ಕೆ ಬೇಕಾದಂಥ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಆಗಿದೆ, ಸಾವಿರಾರು ಕೋಟಿ ಖರ್ಚಾಗಿದೆ, ಆದರೆ ನೀರಿನ ಲಭ್ಯತೆ ಇಲ್ಲದೆ ಇರೋದ್ರಿಂದ, ಅಂದರೆ ಹೈಡ್ರಾಲಜಿ ಇಲ್ಲದೆ ಇರೋದ್ರಿಂದ ವಿಫಲ ಆಗಿದ್ದಾವೆ ಅನ್ನುವಂಥ ಎರಡು ಜ್ವಲಂತ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇರುವಾಗ, ಅಂಥದ್ದೇ ಇನ್ನೊಂದು ಲಿಫ್ಟ್ ಇರಿಗೇಷನ್ಸ್ ಯೋಜನೆ ಎತ್ತಿನಹೊಳೆ ಅನ್ನುವಂಥ ಯೋಜನೆಯಲ್ಲಿ ನೀರಿನ ಇಳುವರಿಯ ಬಗ್ಗೆ ಮೂಲದಿಂದಲೂ ಇವತ್ತು ಗೊಂದಲಗಳು, ಗೋಜಲಗಳು ಇದ್ದಾವೆ. ಅದರಲ್ಲಿ ಏನಪ್ಪ ಬಹಳ ಮುಖ್ಯವಾಗಿ ಅಂದರೆ, ಭಾರತೀಯ ವಿಜ್ಞಾನ ಸಂಸ್ಥೆ ಮತ್ತು Central Water Commission, National Institute of Hydrology ಇವೆಲ್ಲವೂ ವೈಜ್ಞಾನಿಕ ಸಂಶೋಧನಾ ಸಂಸ್ಥೆಗಳು. ಇವು 2012ರಲ್ಲೇ ಸರ್ಕಾರದ ಮುಂದೆ ಹೇಳ್ತಾ ಬಂದವು, yettinahole ಯೋಜನೆಯಲ್ಲಿ ನೀರಿನ ಲಭ್ಯತೆ ಇಲ್ಲದೆ ಇರೋದ್ರಿಂದ ನೀವು ಸಪ್ಲೈ ಮಾಡಲಿಕ್ಕೆ ಬೇಕಾಗುವಂಥ ಏನು ಇನ್ಫ್ರಾಸ್ಟ್ರಕ್ಚರ್ ಮಾಡ್ತೀರಿ ಇದು ವಿಫಲ ಆಗುತ್ತೆ, ಈ ಯೋಜನೆಯ ಮೂಲ ಉದ್ದೇಶ ಈಡೇರೋದಿಲ್ಲ, ನೀವು ಎಲ್ಲಿಗೆ ಥೈಲ್ಯಾಂಡ್ಗೆ ನೀರು ತಲುಪಿಸಬೇಕು ಅಂತಿದ್ದೀರಿ ಅಲ್ಲಿಗೆ ನೀರು ತಲುಪೋದಿಲ್ಲ. ಹಾಗಾಗಿ ಅದನ್ನು ಇನ್ನೊಂದಿಷ್ಟು ಸಮಗ್ರವಾಗಿ ಅಧ್ಯಯನ ಮಾಡುವಂಥ ನಿಜವಾದ ನೈಜವಾದಂಥ ಅಂಕಿಅಂಶಗಳು. ಏನು ನೈಜವಾದ ಅಂಕಿಅಂಶಗಳು ಅಂದರೆ, ಈಗ ಎತ್ತಿನಹೊಳೆ ಪ್ರದೇಶದಲ್ಲಿ ಎಷ್ಟಪ್ಪ ಅವರೇಜ್ ಆ ಜಲಾನಯನ ಪ್ರದೇಶ 176 ಸ್ಕ್ವೇರ್ ಕಿಲೋಮೀಟರ್ ಇದೆ. ಆ 176 ಸ್ಕ್ವೇರ್ ಕಿಲೋಮೀಟ್ರಲ್ಲಿ ಆವರೇಜ್ ಮಳೆ ಎಷ್ಟು, ವಾರ್ಷಿಕ ಸರಾಸರಿ ಮಳೆ ಎಷ್ಟು, ಅದು 100 ವರ್ಷಗಳ ಡೇಟಾ ತಗೊಂಡ್ರೆ ಅದು ಹೈಯೆಸ್ಟ್ ಎಲ್ಲಿ ಬರ್ತದೆ, ಅದನ್ನು ನಿಖರವಾಗಿ ಅಧ್ಯಯನ ಮಾಡಿ ಆ ಬಂದಂಥ ಮಳೆನ ವಿಭಾಗಿಸಬೇಕು. ಅಂದರೆ ಒಂದು ಇಡೀ ಮಳೆಗಾಲದಲ್ಲಿ 120 ದಿನ 130 ದಿನ ಮಳೆಗಾಲ ಇದ್ದರೆ ಅದರಲ್ಲಿ ಮಳೆ ದಿನಗಳು ಎಷ್ಟು, ಮಳೆಯ ಗಂಟೆಗಳೆಷ್ಟು, ಆ ಮಳೆ ಗಂಟೆಗಳಲ್ಲಿ ಇಂಟೆನ್ಸಿಟಿ ಎಷ್ಟು ರೈನ್ಫಾಲ್ ಆಗಿದೆ, ಅದರ ಹರಿವೆಷ್ಟು, ಆ ಹರಿವನ್ನು ಎಲ್ಲಾದರೂ ನಾವು ಸ್ಟೋರೇಜ್ ಮಾಡಲಿಕ್ಕೆ ಅಡಿಕ್ವೇಟ್ ನಮ್ಮ ಹತ್ರ ಒಂದು ರಿಸರ್ವಾಯರ್ ಇದೆಯಾ ಅಥವಾ ಇಲ್ಲ ಅಂದರೆ ನಾವು ಅದನ್ನು ಪಂಪ್ ಮಾಡಿಕೊಳ್ಳುವಂಥದ್ದಕ್ಕೆ ಎಷ್ಟು ಪಂಪ್ ಮಾಡ್ಕೊಂಡು ಅಂದರೆ ಡೈವರ್ಟೇಬಲ್ ಎಷ್ಟು ಸಾಧ್ಯ ಆಗುತ್ತೆ, ಇದರ ಬಗ್ಗೆ ಒಂದು ಅಧ್ಯಯನ ಮಾಡುವಲ್ಲಿ ಇವತ್ತು ಗುತ್ತಿಗೆದಾರರಾಗಲಿ ಅಥವಾ ಸರ್ಕಾರಕ್ಕೆ ಆ ವರದಿಯನ್ನು ಕೊಟ್ಟಿರ್ತಕ್ಕಂಥ ಖಾಸಗಿ ಸಂಸ್ಥೆ ಆಗಲಿ ಹಲವಾರು ತಪ್ಪು ಮಾಹಿತಿಗಳನ್ನು, ಅಂಕಿಅಂಶಗಳನ್ನು ಕೊಟ್ಟಿರೋದರ ಪರಿಣಾಮವಾಗಿ ಇವತ್ತು ಈ ಯೋಜನೆ 15 ವರ್ಷ ಆದ್ರೂ ತನ್ನ ಉದ್ದೇಶ ಏನಿತ್ತು ಅದರಲ್ಲಿ ಸಫಲ ಆಗಲಿಕ್ಕೆ ಸಾಧ್ಯ ಆಗಲಿಲ್ಲ. ಈ ಕಾರಣಕ್ಕಾಗಿಯೇ ಇದೊಂದು ಅವೈಜ್ಞಾನಿಕವಾದಂಥ ಯೋಜನೆ. ನೀರು ಇಲ್ಲದೇ ಇದ್ರೂ ನೀವು ಸಾವಿರಾರು ಕೋಟಿ ಖರ್ಚು ಮಾಡಿ ಇನ್ಫ್ರಾಸ್ಟ್ರಕ್ಚರ್ ಮಾಡ್ತೀರಿ, ಅದರಲ್ಲಿ ಗುತ್ತಿಗೆದಾರರು ಬದುಕ್ತಾರೆ, ಅದರ ಹಿಂದ್ಗಡೆ ಇರತಕ್ಕಂಥ ಲಾಬಿಗಳು ಬದುಕ್ತವೆ. ಇದು ಚುನಾವಣೆಗಳಿಗೆ ಬೇಕಾದಷ್ಟು ಸಂಪನ್ಮೂಲವನ್ನು ಕ್ರೋಢೀಕರಿಸಲಿಕ್ಕೆ ಒಂದು ATM ಆಗಿ, ಆಲ್ ಟೈಮ್ ಮಿಷಿನ್ ಅಂತ ಹೇಳ್ತದಲ್ಲ, ಚುನಾವಣೆಗಳು ಬಂದಾಗ ರಾಜಕಾರಣಿಗಳಿಗೆ ದುಡ್ಡು ಬೇಕು ಅಂದಾಗ ಇದೊಂದು ATM ಆಗಿದೆ ಅನ್ನುವಂಥದ್ದು ಇವತ್ತು ಜಗಜ್ಜಾಹೀರಾಗ್ತಿದೆ. ಇದನ್ನೇ ಈ ಏನು ಜಲವಿಜ್ಞಾನದ ಬಗ್ಗೆ ಏನು ಇಷ್ಟೂ ವರ್ಷಗಳ ಕಾಲ ಗೊಂದಲ ಗೋಜಲಿತ್ತು, ಅದನ್ನು 15 ವರ್ಷ ಆದ ಮೇಲೆ ರಾಜ್ಯ ಸರ್ಕಾರ ಒಪ್ಕೊಂಡಿದೆ. ಈ ಯೋಜನೆಯಲ್ಲಿ ಮೊದಲು ನಾವು ಏನು 24 TMC ಅಂತ ಊಹೆ ಮಾಡ್ಕೊಂಡಿದ್ವಿ, ಆ ನೀರು ಇವತ್ತು ಸಿಗ್ತಾ ಇಲ್ಲ. ಇದರಲ್ಲಿ ಸಿಗುವಂಥದ್ದೇ 8 TMC ನೀರು ಅಂತ 15 ವರ್ಷಗಳ ಆದ ಮೇಲೆ ಅಡ್ಮಿಟ್ ಮಾಡ್ಕೊಳ್ತಾ ಇದೆ. ನಮ್ಮ ವಿಧಾನಸಭಾ ಅಧಿವೇಶನದಲ್ಲೇ ಅದರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಅನ್ನು ಕೊಟ್ಟಿದೆ. ಎತ್ತಿನಹೊಳೆ ಯೋಜನೆಯನ್ನ ಆರಂಭ ಮಾಡಿದ್ದು ಏನು ಉದ್ದೇಶಕ್ಕೆ? ಯಾವ ಬಯಲುಸೀಮೆಯ ಜಿಲ್ಲೆಗಳಲ್ಲಿ ಈ ಅಂತರ್ಜಲ ಪಾತಾಳಕ್ಕೆ ಹೋಗಿ ಅಂತಹ ಆಳದ ನೀರಿನಿಂದ ಸಿಗುವಂಥ ಕುಡಿಯುವ ನೀರಾಗಲಿ ಅಥವಾ ಕೃಷಿಗಾಗಲಿ, ಇದರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ದುಷ್ಪರಿಣಾಮಗಳಾಗ್ತಾ ಇದ್ದಾವೆ, ನಮ್ಮ ಬಹು ಅಂಗಾಂಗಗಳ ಮೇಲೆ ಏನು ಅಪಾಯಕಾರಿಯಾದಂಥ ಕಾಯಿಲೆಗಳು ಬರ್ತಿದ್ದಾವೆ, ಇದನ್ನೆಲ್ಲ ನಿವಾರಣೆ ಮಾಡುವ ಉದ್ದೇಶದಿಂದ ಈ ಯೋಜನೆ ಮಾಡ್ತೀವಿ ಅಂತ ಹೇಳಿದ್ರು. ಇದಕ್ಕೆ ಕುಡಿಯುವ ನೀರಿನ ಯೋಜನೆ ಅಂತೇಳಿ ಎಲ್ಲ ರೀತಿಯ ಎಕ್ಸಂಪ್ಷನ್ನನ್ನು, ಅಂದರೆ ಪರಿಸರ ಪರಿಣಾಮಗಳ ಅಧ್ಯಯನವನ್ನು ಮಾಡುವುದರಿಂದ ತಪ್ಪಿಸ್ಕೊಂಡ್ರು. ಇದು ಅರಣ್ಯ ಇಲಾಖೆಯಿಂದ ಸಿಗಬೇಕಾಗಿರ್ತಕ್ಕಂಥ ಹಲವಾರು ಅನುಮತಿಗಳನ್ನು ಪಡ್ಕೊಳ್ಳುವಲ್ಲಿ ಅದರಿಂದ ತಪ್ಪಿಸ್ಕೊಂಡ್ರು. ಆಮೇಲೆ ಇದು ತುರ್ತು ಎಮರ್ಜೆನ್ಸಿ ಅಂತೇಳಿ ಪಾರದರ್ಶಕವಾಗಿ ಟೆಂಡರ್ಗಳನ್ನು ಕರೀದೆ ಕೇವಲ ಟರ್ನ್ಕಿಯಲ್ಲಿ ಇವ್ರಿಗೆ ಬೇಕಾದಂಥವ್ರಿಗೆಲ್ಲನೂ ಟೆಂಡರ್ ಕೊಡುವಂಥದ್ರಲ್ಲಿ ಸಫಲರಾದರು ಇವರೆಲ್ಲ. ಸೊ ಈ ಒಂದು ಕಡೆ ನಮ್ಮ ಈ ಬರಪೀಡಿತ ಜಿಲ್ಲೆಗಳ ಕುಡಿಯುವ ನೀರು ಈಗಾಗಲೇ ಹಲವಾರು ರೀತಿಯಾದಂಥ ರಾಸಾಯನಿಕಗಳಿಂದ ಕೂಡಿರೋದ್ರಿಂದ ಈ ಭಾಗಕ್ಕೆ ಒಂದು ಕಡೆ ಕುಡಿಯುವ ನೀರನ್ನು ಕೊಡದೆ ಇವತ್ತು ಒಂದು ರೀತಿಯಾದಂಥ ಮಾರಕವಾದಂಥ ಪರಿಸ್ಥಿತಿಯನ್ನು ತಂದಿಟ್ಟಿದ್ದಾರೆ. ಇನ್ನೊಂದು ಕಡೆ ಯಾವ ಎತ್ತಿನಹೊಳೆಯ ಒಂದು ಯೋಜನಾ ಪ್ರದೇಶ ಇದೆ, ಆ ಪ್ರದೇಶದಲ್ಲಿ ಇವತ್ತು ಅನೇಕ ರೀತಿಯಾದಂಥ ಏನು ಪರಿಸರಕ್ಕೆ ಹಾನಿಕಾರಕವಾದಂಥ ಕೆಲಸಗಳನ್ನು ಇವತ್ತು ಸರ್ಕಾರ ಮಾಡ್ತಾ ಇದೆ. ಏನಪ್ಪ ಅದು ಅಂತಂದರೆ, ಯೋಜನೆಗೆ ಬೇಕಾಗಿದ್ದಕ್ಕಿಂತಲೂ ಯಥೇಚ್ಛವಾದಂಥ ಅರಣ್ಯವನ್ನು ವಶಪಡಿಸ್ಕೊಂಡಿರ್ತಕ್ಕಂಥದ್ದಿರ್ಬೋದು ಮತ್ತು ಆ ಯೋಜನೆಗೆ ಹಲವಾರು ರೀತಿಯಾದಂಥ ಮರಗಳನ್ನು ಮಾರಣ ಹೋಮ ಮಾಡಿರ್ತಕ್ಕಂಥದ್ದಿರ್ಬೋದು ಮತ್ತು ಅಲ್ಲಿ ಕಾಮಗಾರಿಗಳ ಹೆಸರಲ್ಲಿ ಅನೇಕ ರೀತಿಯಲ್ಲಿ ಎನ್ಕ್ರೋಚ್ಮೆಂಟ್ಸ್ ಅಂತ ಒತ್ತುವರಿಗಳನ್ನು ಮಾಡ್ಕೊಂಡಿರ್ತಕ್ಕಂಥದ್ದು ಮತ್ತು ಸೂಕ್ಷ್ಮ ಪ್ರದೇಶಗಳಲ್ಲಿ ಕಾಮಗಾರಿಗಳನ್ನು ಮಾಡಿದ್ರಿಂದ ಇವತ್ತು ಆ ಪ್ರದೇಶದಲ್ಲೂ ಸಹ ಅನೇಕ ರೀತಿಯಾದಂಥ ಅಪಾಯಗಳನ್ನು ಇವತ್ತು ಅಲ್ಲಿನ ಸಾರ್ವಜನಿಕರು ಅನುಭವಿಸುವಂಥ ಒಂದು ಪರಿಸ್ಥಿತಿ ಬಂದಿದೆ. ಮತ್ತು ಇದರಿಂದ ಈ ಪಶ್ಚಿಮ ಘಟ್ಟಗಳ ಬಯೋಡೈವರ್ಸಿಟಿ ಮೇಲೂ ಸಹ ಮುಂದಿನ ದಿನಗಳಲ್ಲಿ ಒಂದು ವ್ಯತಿರಿಕ್ತವಾದಂಥ ಪರಿಣಾಮ ಬೀರ್ತದೆ ಅನ್ನುವಂಥದ್ದು ಇವತ್ತು ಅನೇಕ ವಿಜ್ಞಾನಿಗಳು ಹೇಳಿರ್ತಕ್ಕಂಥದ್ದು ವಿಚಾರ. ಹಾಗಾಗಿ ಒಂದು ಕಡೆ ಬಯಲುಸೀಮೆಯ ಜಿಲ್ಲೆಗಳಿಗೂ ಅನುಕೂಲ ಮಾಡದೆ, ಇನ್ನೊಂದು ಕಡೆ ಆ ಯೋಜನಾ ಪ್ರದೇಶದಲ್ಲೂ ಯಾವುದೇ ರೀತಿಯಾದಂಥ ಸುರಕ್ಷತೆಯನ್ನು ಕಾಪಾಡಿಕೊಳ್ಳದೆ ಇವತ್ತು ಎರಡೂ ಪ್ರದೇಶಗಳಿಗೆ ಇವತ್ತು ಮಾರಕವಾಗುವಂಥ ನಿಟ್ಟಿನಲ್ಲಿ ಇವತ್ತು ಈ ಕಾಮಗಾರಿಗಳನ್ನು ಮಾಡಲಾಗಿದೆ. ಈ ಯೋಜನೆಯಲ್ಲಿ ಬಹಳ ಮುಖ್ಯವಾದಂಥ ವಿಚಾರ ಜಲವಿಜ್ಞಾನ. ಜಲವಿಜ್ಞಾನ ಅಂದರೆ ನೀರಿನ ಇಳುವರಿಯಾದಂಥ ನೀರನ್ನು ಡೈವರ್ಟ್ ಮಾಡ್ಕೊಳ್ಳೋದು, ಅಂದರೆ ತಿರುಗಿಸಬಹುದಾದಂಥ ನೀರಿನ ಪ್ರಮಾಣ. ಇವೆರಡನ್ನು ನಾವೇನು ಹೇಳ್ತೀವಿ ಅಂದರೆ ವೈಜ್ಞಾನಿಕವಾಗಿ available yield and divertible yield ಅಂತ ನಾವು ಕರಿತೀವಿ. ಈ ಎರಡನ್ನು ಸರಿಯಾಗಿ ಅಧ್ಯಯನ ಮಾಡದೆ ಈ ಯೋಜನೆಯನ್ನು ಆರಂಭ ಮಾಡಿರ್ತಕ್ಕಂಥದ್ದು 2012ರಲ್ಲೇ ಸಾಬೀತಾಗಿತ್ತು. ಹೇಗೆ ಅಂತಂದರೆ, ಅವತ್ತಿಗಾಗಲೇ ಖಾಸಗಿ ಸಂಸ್ಥೆಗಳು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿ ಈ ಯೋಜನೆಯಲ್ಲಿ 24 TMC ನೀರು ಸಿಗುತ್ತೆ, ಇದನ್ನು ಹಲವಾರು ಜಿಲ್ಲೆಗಳಿಗೆ ಕೊಡಬಹುದು ಅನ್ನುವಂಥ ಮಾತನ್ನು ತಮ್ಮ DPRನಲ್ಲಿ ಹೇಳ್ಕೊಂಡಿತ್ತು. ಅದನ್ನು ಸರ್ಕಾರ ಒಪ್ಕೊಂಡ್ಬಿಟ್ಟಿತ್ತು. ಆದರೆ ಅದಾದ ನಂತರ ಸೆಂಟ್ರಲ್ ವಾಟರ್ ಕಮಿಷನ್ ಒಂದು ಪತ್ರ ಬರೀತು ಸರ್ಕಾರಕ್ಕೆ, ನೋಡಿ ನೀವು ಕೊಟ್ಟಿರ್ತಕ್ಕಂಥ ಅಂಕಿ ಅಂಶಗಳೇನಿದ್ದಾವೆ ಮತ್ತು ನೀವು ತಗೊಂಡಿರ್ತಕ್ಕಂಥ ರೈನ್ಫಾಲ್ ಏನಿದೆ, ಏನು ರೈನ್ಫಾಲ್ ಅಂತಂದರೆ ಎತ್ತಿನಹೊಳೆಯ ಜಲಾನಯನ ಪ್ರದೇಶದಲ್ಲಿ 6800 ಮಿಲಿಮೀಟರ್ ಆ್ಯಾವರೇಜ್ ರೈನ್ಫಾಲ್ ಆಗ್ತದೆ ಅಂತ ಒಂದು ಸುಳ್ಳು ಕಟ್ಟು ಕಥೆಯನ್ನು, ಹಸಿ ಸುಳ್ಳನ್ನು ಆ ವರದಿಯಲ್ಲಿ ಹೇಳ್ಕೊಂಡಿದ್ರು. ಅದನ್ನು ಅಲ್ಲಗಳೆದಂಥ ಸೆಂಟ್ರಲ್ ವಾಟರ್ ಕಮಿಷನ್ನು ಈ ಯೋಜನಾ ಪ್ರದೇಶದಲ್ಲಿ ಅಷ್ಟು ನೀರಿನ ಮಳೆ ಪ್ರಮಾಣ ಇಲ್ಲ ಮತ್ತು ಆ ಯೋಜನಾ ಪ್ರದೇಶದ ಎಲ್ಲ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮದಲ್ಲಿ ವಿಭಿನ್ನವಾದಂಥ ಮಳೆಯ ಪ್ರಮಾಣ ಇದೆ. ಅದನ್ನೆಲ್ಲ ಕ್ರೋಢೀಕರಿಸಿ ಒಂದು ಆವರೇಜ್ ರೈನ್ಫಾಲ್ಗೆ ನಾವು ಬರಬೇಕು ಮತ್ತು ಅದರಲ್ಲಿರ್ತಕ್ಕಂಥ ಮಳೆ ದಿನಗಳನ್ನು ನಾವು ಲೆಕ್ಕ ಹಾಕಬೇಕು. ಯಾಕೆ ಅಂತಂದರೆ ಈ ಯೋಜನೆ ಪ್ರಪಂಚದಲ್ಲಿಯೇ ಮೊಟ್ಟ ಮೊದಲ ಬಾರಿ ಮಳೆಯ ನೀರಿಗೆ ಪಂಪ್ ಹಾಕಿ ಆ ಪಂಪ್ ನಾವು ಅದರಿಂದ ಲಿಫ್ಟ್ ಮಾಡಿಕೊಳ್ಳುವಂಥ ಒಂದು ವಿನೂತನವಾದಂಥ ಯೋಜನೆ ಆಗಿದೆ. ಹಾಗಾಗಿ ನಾವು ಮಳೆ ದಿನಗಳು, ಮಳೆ ಗಂಟೆಗಳು ಮತ್ತು ನೀರಿನ ಹರಿವಿನ ಪ್ರಮಾಣ, ಲಭ್ಯತೆ, ಅದರ ಸ್ಟೋರೇಜು ಮತ್ತು ಅದನ್ನು ಡೈವರ್ಟ್ ಮಾಡಿಕೊಳ್ಳುವಂಥ ವಿಧಾನ ಇವೆಲ್ಲವನ್ನ ಸಮಗ್ರವಾಗಿ ಅಧ್ಯಯನ ಮಾಡದ ಹೊರತು ಈ ಯೋಜನೆಗೆ ಮುಂದಾದರೆ ಖಂಡಿತ ಇದರಿಂದ ಎರೋನಿಯಸ್ ರಿಸಲ್ಟ್ ಬರ್ತದೆ ಅನ್ನುವಂಥ ಪತ್ರವನ್ನು ಕರ್ನಾಟಕ ಸರ್ಕಾರಕ್ಕೆ ಬರೆದಿತ್ತು. ಆದರೆ ಇದರ ಲಾಬಿ ಏನಿದೆ, ಈ ತ್ರಿಕೋನ ತ್ರಿಕೂಟ ಅಂತ ನಾವೇನು ಹೇಳ್ತೀವಿ, ಗುತ್ತಿಗೆದಾರರು, ಅಧಿಕಾರಿಗಳು ಮತ್ತು ರಾಜಕಾರಣಿಗಳು, ಇವರು ಮೂರೂ ಜನ ನೆಕ್ಸಸ್ ಆಗಿ ಇವರು ಎಲ್ಲ ಒಂದಾಗಿ ಅಂಥ ಒಂದು ಗಂಭೀರ ಎಚ್ಚರಿಕೆ ಕೊಟ್ಟರು, ಸೆಂಟ್ರಲ್ ವಾಟರ್ ಕಮಿಷನ್ ಕೊಟ್ಟರು ಅದನ್ನು ಕಸದ ಬುಟ್ಟಿಗೆ ಹಾಕಿ ಈ ಯೋಜನೆಯನ್ನು ಮುಂದುವರಿಸಲಿಕ್ಕೆ ಇವರೆಲ್ಲ ಮುಂದಾದರು. ಆಗ ನೀರಾವರಿ ಹೋರಾಟ ಸಮಿತಿ ಹೋರಾಟ ಮಾಡಿ, ಇಲ್ಲ ಇಂಥದ್ದೊಂದು ಲೆಟರ್ ಇದೆ, ಇದ್ರ ಮೇಲೆ ಮರು ಅಧ್ಯಯನ ಮಾಡಬೇಕು, ಇದರ ಹೈಡ್ರಾಲಜಿಯನ್ನು ನೋಡದ ಹೊರತು ಅದರ ಬಗ್ಗೆ ನಿಖರವಾದಂಥ ಒಂದು ನಮಗೆ ನೀರಿನ ಪ್ರಮಾಣದ ಲಭ್ಯತೆ ಸಿಗದ ಹೊರತು ನೀವು ಇದನ್ನು ಮುಂದುವರಿಸಿದ್ರೆ ನಾವು ಯಾರು ಕೋಲಾರ ಚಿಕ್ಕಬಳ್ಳಾಪುರದವರು ಈ ಯೋಜನೆಯ ಕಟ್ಟಕಡೆಯಲ್ಲಿದ್ದೀವಿ, ಟೈಲೆಂಡರ್ಸ್ ಆಗಿದ್ದೀವಿ, ನಮಗೆ ನೀರು ಸಿಗೋದಿಲ್ಲ, ಹಾಗಾಗಿನೇ ನೀವು ಇದನ್ನು ಮರು ಅಧ್ಯಯನಕ್ಕೊಳಪಡಿಸ್ಬೇಕು ಅಂತೇಳಿ 2012ರಲ್ಲೇ 64 ದಿನಗಳ ಕಾಲ ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡಿದ್ವಿ. ಅದಾದ ಮೇಲೆ 2013ರಲ್ಲಿ ಈ ಯೋಜನೆಯ ಗಾತ್ರವನ್ನು ಹೆಚ್ಚಿಸಿಕೊಂಡು ಈ ಯೋಜನೆಗೆ ಮತ್ತಷ್ಟು ವೇಗವನ್ನು ಕೊಟ್ಟವರು ಸಿದ್ದರಾಮಯ್ಯನವರ ಸರ್ಕಾರ. ಆದರೆ ಇಲ್ಲಿ ಗೊತ್ತಿರಲಿಲ್ವಾ ಇದು ಅಂತಂದರೆ ಖಂಡಿತ ಸರ್ಕಾರಕ್ಕೆ ಅಥವಾ ಸಂಬಂಧಪಟ್ಟ ಇಲಾಖೆಗೆ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಥವಾ ಸಂಬಂಧಪಟ್ಟಂಥ ಈ ಯೋಜನೆಯ ಫಲಾನುಭವಿ ಜನಪ್ರತಿನಿಧಿಗಳಿದ್ದಾರಲ್ಲ, ಇವರಿಗೂ ಸಹ ಸತ್ಯಾಂಶದ ಅರಿವಿತ್ತು. ಕಾರಣ ಏನು ಅಂದರೆ ನಾವು ನಿರಂತರವಾಗಿ ಈ ಅನ್ಯಾಯವನ್ನು, ಈ ಮೋಸವನ್ನು ಇವರು ಎಲ್ಲರ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ನಾವು ಮಾಡ್ತಾನೆ ಇದ್ವಿ. ಅದರ ಜೊತೆಗೆ ಸೆಂಟ್ರಲ್ ವಾಟರ್ ಕಮಿಷನ್ ಹೇಳಿದ ಮೇಲೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೈಡ್ರಾಲಜಿನೂ ಅದನ್ನೇ ಹೇಳ್ತು. ಅದು ಆದಮೇಲೆ ಭಾರತೀಯ ವಿಜ್ಞಾನ ಸಂಸ್ಥೆ ಮತ್ತೊಮ್ಮೆ ಒಂದು ಅಧ್ಯಯನವನ್ನು ಮಾಡಿ ಸರ್ಕಾರಕ್ಕೆ ಒಂದು ಸವಾಲನ್ನು ಹಾಕ್ತು. ನೀವು ನಿಮ್ಮ ಯಾರೋ ಕನ್ಸಲ್ಟೆಂಟು ಖಾಸಗಿಯವರು ಹೇಳ್ತಿದಾರಲ್ಲ, ಅದು ಎಲ್ಲಿದೆ ನೀರು 24 TMC ತೋರಿಸಿ ನಮಗೆ, ನಾವು ಆ್ಯಕ್ಚುಯಲ್ ಸೈಟಲ್ಲಿ ಹೋಗಿ ಅಧ್ಯಯನ ಮಾಡಿರೋ ಪ್ರಕಾರ ಈ ಯೋಜನೆಯಲ್ಲಿ ಸಿಗುವುದೇ 8ರಿಂದ 9 TMC, ಅದರಲ್ಲಿ ಡೈವರ್ಟ್ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು 4-5 TMC. ಇಂಥ 4-5 TMCಯನ್ನು ತಗೊಂಡು ನೀವು 7 ಜಿಲ್ಲೆಗೆ ನೀವು ಕುಡಿಯೋ ನೀರನ್ನು ಕೊಟ್ಬಿಡ್ತೀವಿ, ಕೆರೆಗಳನ್ನು ತುಂಬಿಸ್ಬಿಡ್ತೀವಿ, ಅಂತರ್ಜಲವನ್ನು ಅಭಿವೃದ್ಧಿ ಮಾಡ್ತೀವಿ ಅನ್ನುವಂಥದ್ದು ಇದೊಂದು ಭ್ರಮೆ. ಇದು ಊಹಾತ್ಮಕ ಅಂಕಿಅಂಶಗಳನ್ನು ಇಟ್ಕೊಂಡು ಇಂಥ ಯೋಜನೆಗಳನ್ನು ಮಾಡೋದ್ರಿಂದ ಸಾವಿರಾರು ಕೋಟಿ ಹಣ ಖರ್ಚಾಗುತ್ತೆ ಹೊರತು ಯಾರಿಗೂ ಫಲಿತಾಂಶ ಸಿಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿತ್ತು. ಅದು ಯಾವುದನ್ನು ಲೆಕ್ಕಿಸದೆ ಇವತ್ತು 15 ವರ್ಷಗಳಿಂದ ಈ ಯೋಜನೆಗೆ ಇವತ್ತು ಸಾವಿರಾರು ಕೋಟಿ ಖರ್ಚು ಮಾಡಿ 8ರಿಂದ 24,000 ಕೋಟಿ ರೂಪಾಯಿಗಳಷ್ಟು ಖರ್ಚು ಮಾಡಿದ್ರು ಇವತ್ತು ಯಾರಿಗೂ ಫಲಿತಾಂಶ ಸಿಕ್ಕಲಿಲ್ಲ. ಆದರೆ ಇವತ್ತು ಸರ್ಕಾರ ಅಡ್ಮಿಟ್ ಮಾಡ್ಕೊಳ್ತಾ ಇರೋದು, ತನ್ನ ತಪ್ಪೊಪ್ಪಿಗೆಯನ್ನು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಇದೇ ಅಧಿವೇಶನದಲ್ಲಿ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. dk shivakumar ಅವರು, ಜಲಸಂಪನ್ಮೂಲ ಸಚಿವರು, ಒಬ್ಬ ಶಾಸಕರಿಗೆ ಕೊಟ್ಟಿದ್ದಾರೆ. ಈ ಯೋಜನೆಯಲ್ಲಿ ನಾವು 2018ರಿಂದ ಅಧ್ಯಯನ ಮಾಡ್ತಾ ಬರ್ತಾ ಇದ್ದೀವಿ. ಇದರಲ್ಲಿ ವರ್ಷಂಪ್ರತಿ ವರ್ಷಂಪ್ರತಿ ಇಳುವರಿ ಕಡಿಮೆ ಆಗ್ತಾ ಇದೆ. ಈಗ ಕಳೆದ ವರ್ಷ ಇದರಲ್ಲಿ 8 TMC ಅಷ್ಟೇ ನೀರು ಸಿಗ್ತಾ ಇದೆ ಅಂತ. ಅಂದರೆ ಏನರ್ಥ? 8 TMC ನೀವೇನು 2024ರಲ್ಲಿ 8 TMC ನೀರು ಸಿಗುತ್ತೆ ಅಂತ ಹೇಳುವಂಥ ವಿಚಾರವನ್ನು 2012ರಲ್ಲಿ ಸೆಂಟ್ರಲ್ ವಾಟರ್ ಕಮಿಷನ್ ಹೇಳಿದ್ರೆ ಕೇಳಲ್ಲ, ಭಾರತೀಯ ವಿಜ್ಞಾನ ಸಂಸ್ಥೆ ಹೇಳಿದ್ರೆ ಕೇಳಲ್ಲ. ಹಾಗಾದರೆ 8,000 ಕೋಟಿ ಇದ್ದಂಥ ಯೋಜನೆಯ ವೆಚ್ಚವನ್ನು 24,000 ಕೋಟಿಗೆ ಏರಿಸ್ಕೊಂಡು ಇವತ್ತು ಇಷ್ಟು ಬೃಹತ್ ಗಾತ್ರದ ಹಣವನ್ನು ಖರ್ಚು ಮಾಡಿ ನಮ್ಮ ಬಯಲುಸೀಮೆ ಜನರ ವಿಶ್ವಾಸವನ್ನು, ನಂಬಿಕೆಯನ್ನು, ಅವರು ಏನು ಭರವಸೆ ಇಟ್ಟಿದ್ರು, ಓ ನಮಗೆ ನೀರು ಬಂತು, ನಮಗೆ ಈ ರಾಸಾಯನಿಕ ಮುಕ್ತವಾದಂಥ ನೀರನ್ನು, ಒಂದು ಶುದ್ಧವಾದಂಥ ನದಿ ನೀರನ್ನು ಕುಡಿಸ್ತಾರೆ, ನಮ್ಮ ಆರೋಗ್ಯಗಳನ್ನು ಕಾಪಾಡ್ತಾರೆ, ನಮ್ಮ ದನಕರುಗಳ ಆರೋಗ್ಯವನ್ನು ಕಾಪಾಡ್ತಾರೆ, ನಮ್ಮ ಕೆರೆಗಳನ್ನು ತುಂಬಿಸಿ ಅಂತರ್ಜಲವನ್ನು ಅಭಿವೃದ್ಧಿ ಮಾಡೋದ್ರ ಮೂಲಕ ನಮಗೆ ನೀರಿನ ಒಂದು ಬವಣೆ ಏನಿತ್ತು ಅದನ್ನು ನೀಗಿಸ್ತಾರೆ ಅಂತ ನಂಬ್ಕೊಂಡಿದ್ರಲ್ಲ, ಅದರ ಒಂದು ನಂಬಿಕೆ ದ್ರೋಹ ಮಾಡುವಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡಿದ್ದು. ಇವತ್ತು ಆ ಯೋಜನೆಯ ಹೆಸರಲ್ಲಿ ಇವತ್ತು ಒಂದು ಕಡೆ ಮತ ಗಳಿಸುವಂಥ ಮತ್ತು ಭಾವನಾತ್ಮಕವಾಗಿ ಜನಗಳ ವಿಶ್ವಾಸವನ್ನು ಗಳಿಸುವಂಥ ಪ್ರಯತ್ನ, ಅದರ ಜೊತೆ ಜೊತೆಯಲ್ಲೇ ಇವತ್ತು ಚುನಾವಣೆಗಳು ಬಂದಾಗ ಮತ್ತು ರಾಜಕಾರಣಿಗಳಿಗೆ ಹಣದ ಅವಶ್ಯಕತೆ ಇದ್ದಾಗ ಈ ಯೋಜನೆಯನ್ನು ಒಂದು ATM ಆಗಿ ಬಳಸ್ಕೊಳ್ಳುವಂಥ ಇದರಲ್ಲಿ ಯಶಸ್ಸನ್ನು ಕಂಡಿದ್ದಾರೆ ಹೊರತು ಯಾವ ಜನರಿಗೆ ನೀರನ್ನು ಕೊಡುವಂಥ ಅಥವಾ ಮುಂದೆ ಆದರೂ ಕೊಡುವಂಥ ಉದ್ದೇಶ ಇವತ್ತು ಸಾಕಾರಗೊಳ್ತಾ ಇಲ್ಲ. ಇದನ್ನ ಇವತ್ತು ಇಡೀ ಕರ್ನಾಟಕ ರಾಜ್ಯದ ಜನ, ಯಾಕೆಂದ್ರೆ ಈ ಯೋಜನೆಗೆ ಕೇವಲ ಚಿಕ್ಕಬಳ್ಳಾಪುರ, ಕೋಲಾರ ಅಥವಾ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರ ತೆರಿಗೆ ಹಣನೇ ಹಾಕಿಲ್ಲ, ಇವತ್ತು ಇಡೀ ಕರ್ನಾಟಕ ರಾಜ್ಯದ ಎಲ್ಲರ ತೆರಿಗೆ ಹಣವನ್ನು ಖರ್ಚು ಮಾಡಿರ್ತಕ್ಕಂಥದ್ದು. ಇವತ್ತು ಇಡೀ ರಾಜ್ಯಕ್ಕೆ ಉತ್ತರ ಕೊಡುವಂಥ ಕೆಲಸವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡಬೇಕಾಗಿದೆ. ಇವತ್ತು ಬಯಲುಸೀಮೆಯ ವಿಚಾರವಾಗಿ ಏನು ಇವತ್ತು ನಾವು yettinahole ಬಗ್ಗೆ ಸಮಗ್ರವಾಗಿ ನಾವು ಮಾತಾಡಿದ್ದೀವಿ. ಇದರ ಬಗ್ಗೆ ಇನ್ನಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕಿದ್ದೇನೆ. ನಮಸ್ಕಾರ.